Bijapur ಜಿಲ್ಲೆ ನಾವು ನೋಡ್ತೇವೆ, ಎಲ್ಲ ಸಮಾಜದವರು, ಹಿಂದೂ, ಮುಸ್ಲಿಂ, ಕ್ರೈಸ್ತ, ಸಿಖ್, ಎಲ್ಲ ಧರ್ಮದವ್ರು ಯಾವ ರೀತಿ ಅದೀವಿ ಅಂದ್ರ ಸಾಕಷ್ಟು ಕಡೆ ಉದಾಹರಣೆಗಳು ನಾವು ನೋಡಿದ್ದೀವಿ. ಇವತ್ತು ಇವತ್ತು ನಾವು ತಿಕೋಟದಲ್ಲಿ ನೋಡ್ತೇವೆ, ಅಲ್ಲಿ ಹಾಜಿ ಸಾಬ್ ಬಡ್ಕಲ್ ಸಾಬ್ ದರ್ಗಾಗೆ ಇವತ್ತು ಅಲ್ಲಿ ಹಿಂದೂಗಳ ಮನೆಯಿಂದ ಇವತ್ತು ಮಾದ್ಲಿ ಮಾದ್ಲಿ ನೈವೇದ್ಯ ಹೋಗ್ತದೆ. ಇಲ್ಲಿ ಅಮೋಘ ಸಿದ್ದೇವ್ರಿಗೆ ನಾನು ಮೊನ್ನೆ ಹೋಗಿದ್ದೆ, ನೋಡ್ತಾ ಇದ್ದೆ, ಅಲ್ಲಿ ಅರಕೇರಿ ಗ್ರಾಮದ ಮುಸ್ಲಿಂ ಸಮಾಜದವ್ರು, ಅಲ್ಲಿ ಪೀರ್ ಪಟೇಲ್ ಅಂತ ಹೇಳಿ ಆ ಗ್ರಾಮದವ್ರು, ಅವರೆಲ್ಲ ಅವ್ರ ಮನೆತನದವರು, ಮೊದಲಿಂದ ಅವ್ರ ತಂದೆಯವರು, ಅವ್ರ ಅಜ್ಜರಿಂದ ಕೂಡ ಆ ಅಮೋಘ ಸಿದ್ಧ ದೇವರಿಗೆ ನಡ್ಕೊಂತಾರೆ. ಇಲ್ಲಿ ನಾವು ನಮ್ಮ ಸಂಗಮನಾಥ್ ಉಪ್ಪಲ್ದಿನಿಯಲ್ಲಿ ನೋಡ್ತೇವೆ, ಅಲ್ಲಿ ಎಲ್ಲ ಒಂದು ದೊಡ್ಡ ಜಾತ್ರೆ ಮಾಡ್ತಾರೆ. ಅಲ್ಲಿ ಹಿಂದೂ ಮುಸ್ಲಿಂ ಸಮಾಜದವರೆಲ್ಲ ಸೇರಿ ಇವತ್ತೊಂದು ಜಾತ್ರೆಯನ್ನು ಮಾಡ್ತಾರೆ. ಬಹಳಷ್ಟು ಕಡೆ ಇವತ್ತು ತಿಗಣಿ ಬಿದ್ರಿಯಲ್ಲಿ ಈಗ ತಾನೇ ಬಂದಂತ ನಮ್ಮ ಸಚಿವರಾದಂತ Shivanand Patil ಸಾಹೇಬರು ಕೂಡ ಸ್ವಾಗತ ಹೇಳುತ್ತಾ, ಇವತ್ತು ನಮ್ಮ Bijapur ಜಿಲ್ಲೆಯಲ್ಲಿ ಈ ರೀತಿ ನಾವೆಲ್ಲ ಅಣ್ಣ ತಮ್ಮರಂಗೆ ಒಂದು ಬಾಳ ಮಾಡ್ತಾ ಇದ್ದೇವೆ. ರಾಜಕೀಯವಾಗಿ ಲಾಭ ಪಡೆಯಲಿ ನಮ್ಮ ನಮ್ಮೊಳಗಡೆ ಜಗಳವನ್ನು ಹಚ್ಚಿ ಲಾಭ ಪಡೆಯೋಕ್ಕೆ ಕೆಲವು ಪಕ್ಷದವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವೆಲ್ಲರೂ ಯಾರು ಕೂಡ ನಾವು ಅದನ್ನ ಒಪ್ಪುವುದಿಲ್ಲ ಮತ್ತು ಅದಕ್ಕೆ ಬಹಿಷ್ಕಾರ ಹಾಕ್ತೇವೆ ನಾವು. ಇವತ್ತು ಇನ್ನೊಂದು ಮಾತನ್ನು ಹೇಳ್ತೇವೆ ನಾವು, ಸಬ್ಕಾ ಮಾಲೀಕ್ ಏಕ್ ಹೈ ಅಂತ. ಇವತ್ತೆಲ್ಲ ದೇವರು ಒಂದೇ. ಇವತ್ತು ಹಿಂದೂ ದೇವರು ಇರ್ಬೋದು, ಮುಸ್ಲಿಂ ದೇವರು ಇರ್ಬೋದು, ಕ್ರೈಸ್ತ ದೇವರು ಇರ್ಬೋದು, ಅಥವಾ ಸಿಖ್ ದೇವರು, ಎಲ್ಲರೂ ಎಲ್ಲ ದೇವರನ್ನು ನಾವು ನಡ್ಕೋತೇವೆ ಸಮಾನವಾಗಿ. ನಾವು ಆ ದೇವರ ಭಕ್ತಿಪೂರ್ವಕವಾಗಿ ನಾವು ನಡ್ಕೋತೇವೆ. ಸೊ ಇದಕ್ಕ ನಮ್ಮ ನಗರದ ಶಾಸಕರಾದಂತಹ Basanagouda Patil Yatnal ಅವರು ಹೇಳಿದ್ದನ್ನು ನಾವು ಖಂಡಿಸ್ತೇವೆ. ಅವರು ಯಾವುದೇ ರೀತಿ ಈ ರೀತಿ ಮುಂದೆ ಈ ದೇವರ ಬಗ್ಗೆ ಅಥವಾ ಯಾವುದೇ ಕೋಮದ ಬಗ್ಗೆ, ಒಬ್ಬರ ಸಮಾಜದ ಬಗ್ಗೆ ಅವರು ಹೇಳಿಕೆ ಕೊಡೋದನ್ನು ನಿಲ್ಲಿಸಬೇಕು. ಮುಂದೆ ನಾವು ಯಾವುದೇ ರೀತಿ ಅವರು ಈ ತರ ಹೇಳಿಕೆ ಹೇಳಿದ್ರೆ ನಾವು ಸಹಿಸುವುದಿಲ್ಲ ಅನ್ನುವ ಒಂದು ಮಾತನ್ನು ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ.
ಮತ್ತು ಪಹಲ್ಗಾಮ್ದಲ್ಲಿ ಇವತ್ತಾದಂತಹ ಕಾಶ್ಮೀರದಲ್ಲಿ ಸುಮಾರು ಇಪ್ಪತ್ತಾರು ಅಮಾಯಕರನ್ನ ಇವತ್ತೇನು ಈ ಉಗ್ರಗಾಮಿಗಳು ಹತ್ಯೆಯನ್ನು ಮಾಡಿದ್ದಾರೆ, ಅದನ್ನು ಕೂಡ ನಾವು ಖಂಡಿಸ್ತೇವೆ. ಇವತ್ತು ಭಾರತ ಸರ್ಕಾರ ಯಾವುದೇ ನಿಲುವನ್ನು ತಗೊಂಡ್ರೆ ನಾವು ಪಕ್ಷಾತೀತವಾಗಿ ನಾವೆಲ್ಲರೂ ಅದನ್ನ ನಾವು ಬೆಂಬಲಿಸ್ತೇವೆ. ಯಾಕಂದ್ರೆ ಇಂಥದ್ರಲ್ಲಿ ಇವತ್ತು ನಮ್ಮ ಭಾರತ ಸರ್ಕಾರ ಹೇಳಿದಾರೆ, ಇವತ್ತು ನಾವು ನೀರು ಕೊಡೋದನ್ನ ನಿಲ್ಲಿಸ್ತೇವೆ ಮತ್ತು ಇನ್ನಿತರ ಬಾರ್ಡರ್ಗಳನ್ನ ಬಂದ್ ಮಾಡಿ ಅವ್ರ ಪಾಕಿಸ್ತಾನ ಜೊತೆಗೆ ನಾವು ವ್ಯವಹಾರಗಳನ್ನ ಇವತ್ತು ನಾವು ಬಂದ್ ಮಾಡ್ತೇವೆ ಅಂತ ಹೇಳಿದ್ದಾರೆ. ಮುಂದೆ ಬರೋ ದಿನಮಾನಗಳಲ್ಲಿ ಇದಕ್ಕಿಂತ ಕಟ್ಟುನಿಟ್ಟುವಾಗಿ ಅವರು ಕ್ರಮವನ್ನ ಇವತ್ತ ಪಾಕಿಸ್ತಾನ ಇಂಥ ಒಂದು ಉಗ್ರಗಾಮಿಗಳು ಯಾರು ಈ ಏನು ಅಮಾಯಕರನ್ನ ಹತ್ಯೆಯನ್ನು ಮಾಡಿದ್ದಾರೆ ಅವ್ರ ವಿರುದ್ಧ ಕ್ರಮವನ್ನ ಜರುಗಿಸ್ಲಿ ಅಂತ ಹೇಳಿ ನಾವೆಲ್ಲರೂ ಈಗಾಗಲೇ ನಮ್ಮ ತನ್ವೀರ್ ಪಿರಾಜ್ ಸಾಹೇಬರು ಒಂದ್ ಎರಡು ನಿಮಿಷ ನಾವು ಮೌನ ಕೂಡ ಆಚರಿಸಿದ್ವಿ. ಅವರು ಕೂಡ ಹೇಳಿದ್ರು, ಸ್ಪಷ್ಟ ಮಾಡಿದ್ರು, ನಾವು ಯಾವುದೇ ರೀತಿ ಇಂಥ ಘಟನೆಗಳನ್ನ ನಾವು ಸಹಿಸುವುದಿಲ್ಲ ಅಂತ ಹೇಳಿ. ಅಲ್ಲಿ ಅವತ್ತು ನಾವು ನೋಡಿದೀವಿ, ಇವತ್ತು ಒಬ್ಬ ಮುಸ್ಲಿಂ ಯುವಕ ಒಬ್ಬ ಮಗುವನ್ನ ಈ ಒಂದು ತನ್ನ ಹೆಗಲ ಮೇಲೆ ಹೊತ್ಕೊಂಡು ಸುಮಾರು ಎಷ್ಟೋ ಕಿಲೋಮೀಟರ್ ನಡ್ಕೊಂಡು ಬಂದು ಅವನ ಜೀವವನ್ನು ರಕ್ಷಣೆ ಮಾಡಿದಾನೆ. ಅದಷ್ಟೇ ಅಲ್ಲ, ಇನ್ನೊಬ್ಬರು ಇವತ್ತು ಒಂದು ಅವ್ರೇನು ಫೈರಿಂಗ್ ಮಾಡೋ ಹೊತ್ತಿನಲ್ಲಿ ಹೋಗಿ ಇನ್ನೊಬ್ಬ ಮುಸ್ಲಿಂ ಯುವಕ ಆ ಗನ್ನನ್ನು ಕಸ್ಕೊಳ್ಳಕ್ಕೆ ಪ್ರಯತ್ನ ಮಾಡಿ ಅವನು ಕೂಡ ಇವತ್ತು ತನ್ನ ಜೀವವನ್ನು ತನ್ನ ಪ್ರಾಣವನ್ನು ಕಳ್ಕೊಂಡಿದ್ದಾನೆ, ಸೈಯದ್ ಹುಸೇನ್. ಅದರಲ್ಲಿ ಇವತ್ತು ನಾವು ಟಿವಿಯಲ್ಲಿ ನೋಡ್ತಾ ಇದೀವಿ, ಪಾಪ ಕಾಶ್ಮೀರದಲ್ಲಿ ಯಾವ ರೀತಿ ಅವ್ರು ಇದನ್ನ ವಿರುದ್ಧವನ್ನ ಮಾಡ್ತಾ ಇದ್ದಾರೆ, ಯಾವ ರೀತಿ ಖಂಡನೆಯನ್ನ ಮಾಡ್ತಾ ಇದ್ದಾರೆ ಅಂತೇಳಿ. ಇದು ಒಂದು ಅತಿ ಹೀನಾಯವಾದ ಕೃತ್ಯ. ಮುಂದೆ ಬರುವ ದಿನಮಾನಗಳಲ್ಲಿ ಇಂಥ ಒಂದು ಕೃತ್ಯಗಳನ್ನು ನಡೀದಂಗೆ ನಾವು ನೀವು ಇವತ್ತು ನಮ್ಮ ಸರ್ಕಾರಕ್ಕೆ ಬೆಂಬಲಿಸ ಬೆಂಬಲಿಸುವುದು ನಮ್ಮ ನಿಮ್ಮ ಕರ್ತವ್ಯವಾಗಿದೆ. ಇನ್ನೂ ಮಾತಾಡೋರು ಬಹಳ ಜನ ಇದ್ದಾರೆ. ಈ ರೀತಿ ಘಟನೆ ಆಗದಂಗೆ ನಮ್ಮ ಕೇಂದ್ರ ಸರ್ಕಾರ ಏನು ಇವತ್ತ ನಿಲುವನ್ನು ತಗೋತದೆ, ಅದಕ್ಕೆ ನಾವೆಲ್ಲರೂ ಬದ್ಧರಾಗಿದ್ದೇವೆ, ಸರ್ಕಾರದ ಜೊತೆಗಿದ್ದೇವೆ ಅಂತ ಮತ್ತೊಮ್ಮೆ ಹೇಳುತ್ತಾ ನಾನೊಂದೆರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
قل إن كان للرحمن ولد عظيم.
हज़रत गिरामी, तिलावत कलाम रहमान के बाद हुजूर नबी करीम सल्लल्लाहु अलैहि वसल्लम की बारगाह में हदिया नात पेश करने की सादत हासिल करेंगे। मैं मुल्तमिस हूँ मौलाना।
कोई नहीं, कोई नहीं, ए नूर मुजस्सम तेरे सिवा मेहमान नबी है सब, लेकिन मेराज का।
दूल्हा कोई नहीं और मुजस्सम तेरे सिवा महबूब खुदा का कोई।
हज़रात गिरामी, जैसा कि ऐलान हुआ था कि हाल ही में कश्मीर जितने भी लोग शहीद हुए हैं उन तमाम को कंडोलेंस पेश किया जाएगा, श्रद्धांजलि पेश।
ಇಂದಿನ ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಶ್ರೀ ಮಣಿಪ್ರ ವೀರ್ ತಿಶಾನಂದ ಸ್ವಾಮೀಜಿ ವೀರವಾಗಿ ಹಾರ್ದಿಕವಾಗಿ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಇನ್ನೋರ್ವ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಪೂಜ್ಯ ಶ್ರೀ ಸಿದ್ಲಿಂಗ ಸ್ವಾಮಿಗಳು ಪವಾಡ್ ಬಸವೇಶ್ವರ ಮಠ ಜೈನಾಪುರ್ ಅವರಿಗೂ ನಾನು ತಮ್ಮೆಲ್ಲ ಕೋರುತ್ತೇನೆ. ಅದೇ ರೀತಿಯಾಗಿ ನಮ್ಮ ಸುನ್ನಿ ಜಮಾತ್ನ ಅಧ್ಯಕ್ಷರು ಹಾಗೂ ವಕ್ಫ್ ಬೋರ್ಡ್ನ ಸದಸ್ಯರು ಆದಂತ ಧರ್ಮಗುರುಗಳಾದಂತ ಸನ್ಮಾನ್ಯ ಶ್ರೀ ಹಜರತ್ ಸೈಯದ್ ತನ್ವೀರ್ ಪಿರಾ ಹಾಶ್ಮಿ ಸಾಹೇಬರಿಗೂ ನಾನು ಹಾರ್ದಿಕವಾಗಿ ಸ್ವಾಗತ. ಶಾಸಕರು ನಮ್ಮ ನಿಮ್ಮೆಲ್ಲರ ಜನಪ್ರಿಯ ಜನನಾಯಕರಾದಂಥ ಸನ್ಮಾನ್ಯ ಶ್ರೀ Shivanand Patil ಸಾಹೇಬರಿಗೆ ತಮ್ಮೆಲ್ಲರ ಪರವಾಗಿ ನಾನು ಹಾರ್ದಿಕವಾಗಿ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಸಿಂದಗಿ ಮತಕ್ಷೇತ್ರದ ಜನಪ್ರಿಯ ಶಾಸಕರು ಆದಂತ ಸನ್ಮಾನ್ಯ ಶ್ರೀ ಅಶೋಕ್ ಮನಗೂಳಿ ಸಾಹೇಬರಿಗೂ ತಮ್ಮೆಲ್ಲರ ಪರವಾಗಿ ಹಾರ್ದಿಕವಾಗಿ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿಯಾಗಿ ನಮ್ಮ ಜಿಲ್ಲೆಯ ಹಿರಿಯರು, ಮಾರ್ಗದರ್ಶಕರು, ಅಹಿಂದ ಮುಖಂಡರು ಹಾಗೂ ಸಾಮಾಜಿಕ ನಾಯಕರಾದಂತಹ ಸನ್ಮಾನ್ಯ ಶ್ರೀ ಸೋಮನಾಥ್ ಕಳ್ಳಿಮನಿ ಸಾಹೇಬರಿಗೂ ನಾನು ತಮ್ಮೆಲ್ಲರ ಪರವಾಗಿ.
पे तशरीफ़ फरमा तमाम उलमा का, मशाइख का, ज़िम्मेदारान का, सबका इस्तकबाल करता हूँ। अब मैं दावत खिताब दे रहा हूँ मौलाना मोहम्मद यूसुफ काजी साहब, मेंबर एम एम सी, खतीब व इमाम जामा मस्जिद से। हज़रात, हमारे दरमियान Yashavanthrayagouda Patil साहब एम एल ए एन डी ए तशरीफ़ ला रहे हैं। इनका the Bijapur Shri कटक दोंड साहब नागटान एम एल ए ये प्रोटेस्ट में आए हुए हैं। मैं the Bijapur joint action committee की जानिब से कटक दोंड साहब का भी इस्तकबाल करता हूँ।
नहमदुहु व नुसल्ली अला रसूलिहिल करीम।